ಸರ್, DCC ಬ್ಯಾಂಕ್ ಅಲ್ಲಿ ಏನು ನೂರಾರು ಕೋಟಿ ಹಗರಣ ಆಗಿದೆ ಅನ್ನೋದು ಸಂಘಗಳ ಹೆಸರಲ್ಲಿ ಸಾಕಷ್ಟು ಹಗರಣ ಆಗಿದೆ.
ಜಿಲ್ಲೆಯಲ್ಲಿ.
ನೋಡಿ, ನನ್ನ ಕ್ಷೇತ್ರದಲ್ಲೇ ಸುಮಾರು 6 ಕೇಸು ನನ್ನ ಗಮನಕ್ಕೆ ಬಂತು, ತಕ್ಷಣ ಕೇಸ್ ಹಾಕ್ಸಿದ್ವಿ. ಏನಾಗಿದೆ, ಬೇನಾಮಿ ಮಹಿಳಾ ಸಂಘಗಳ ಹೆಸರಲ್ಲಿ ಹಣ ಡ್ರಾ ಆಗಿದೆ. ಈಗ ನ್ಯಾಷನಲ್ ರೂರಲ್ ಏನು national NRLM, national rural livelihood mission, ಅದರಲ್ಲಿ ಲಿಸ್ಟ್ ಇರ್ತದೆ ಮಹಿಳೆಯರು. ಇದು ಯಾವುದು ವೆರಿಫಿಕೇಶನ್ ಮಾಡಿಲ್ಲ. ಈಗೇನು ನಾವು ಬಹಳಷ್ಟು ಪ್ರೋತ್ಸಾಹ ಮಾಡಿದ್ವಿ ಸಂಘಗಳಿಗೆ ಕೊಡೋದಕ್ಕೆ, ಆದ್ರೆ ನಮ್ಮ ಮೂಗಿನ ಕೆಳಗಡೆನೆ ಇವತ್ತು ನಮ್ಗೆ ಯಾರಿಗೂ ಗೊತ್ತಿಲ್ದೇನೆ ಇವತ್ತು ನಾನು ಅದಕ್ಕೆ ಬಹಳ ಗಂಭೀರವಾಗಿ ತಗೊಂಡು ನಾನು ಹೇಳ್ದೆ, ಇದು ಕೇಸ್ ದಾಖಲು ಮಾಡಿ ಅಂತ. ಯಾರು ತಪ್ಪಿತಸ್ಥರಿದ್ದಾರೆ ಅವರು ಶಿಕ್ಷೆ ಆಗ್ಲೇಬೇಕು. ಈಗ ಇಲ್ಲದೆ ಇರ್ತಕ್ಕಂಥ ಸಂಘಗಳ ಹೆಸರಲ್ಲಿ ಹಣ ಡ್ರಾ ಆಗಿದೆ, ಹಣ ಎಲ್ಲೋಯ್ತು, ಯಾರಿಗೋಯ್ತು? ಇವತ್ತು ಈ ರೀತಿಯಾಗಿ ಅದಕ್ಕೆ ಕೆಲವರು ಸಾಲ ಮನ್ನಾ ಮಾಡಿಸ್ಬೇಕು, ಶ್ರೀಶಕ್ತಿ ಸಾಲ ಮನ್ನಾ ಮಾಡ್ಬೇಕು ಅಂತ ಸ್ಟ್ರೈಕ್ಗಳು ಮಾಡಿಸಿದ್ದು, ಅದೆಲ್ಲ ಮೋಟಾರ್ ಸೈಕಲ್ಗಳು ಸುಟ್ಸಾಕಿದ್ದು. ಏನಕ್ಕೆ ಅಂದ್ರೆ ಗುಂಪಲ್ ಗೋವಿಂದ ಹೊಟ್ಟೋಗ್ಬಿಡ್ತದೆ, ಮನ್ನಾ ಬಿಟ್ರೆ ಹೋಯ್ತಲ್ಲ. ದೊಡ್ಡ ಪ್ರಮಾಣ ನಮ್ಮ ತಾಲೂಕಿನಲ್ಲೇ ಸುಮಾರು 140 ಕೋಟಿ ಅಂತೇಳಿ ಅಂದಾಜು ಹೇಳ್ತಾ ಇದ್ದಾರೆ. ಇಡೀ ಜಿಲ್ಲೆದು ತಗೊಂಡ್ರೆ 350ರಿಂದ 400 ಕೋಟಿ ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದಾರೆ, ನಾನು ನಿಖರವಾಗಿ ಹೇಳ್ತಾ ಇಲ್ಲ, ಅಂದಾಜು. ಈಗ ಒಂದೊಂದು ತಾಲೂಕಲ್ಲೂ ಆಚೆ ಬರ್ತಾ ಇದ್ದಾರೆ ಜನ, ನಮ್ ಕಡೆ ಹಿಂಗಾಗಿದೆ, ನಮ್ದು ನಾವು ಸೈನ್ ಹಾಕಿಲ್ಲ, ಏನು ಹಾಕಿಲ್ಲ. ಇದು ನೋಡಿ ಏನೋ ಒಳ್ಳೇದಾಗ್ತದೆ, ಮಹಿಳಾ ಸಂಘಗಳು ಮಾಡಿ ಮಹಿಳೆಯರಿಗೆ ಒಂದು ರೀತಿ ಸಬಲೀಕರಣ ಮಾಡ್ದಂಗೆ ಆಗತ್ತೆ, ಅವ್ರು ಪ್ರೋತ್ಸಾಹ ಕೊಡಕ್ಕಾಗತ್ತೆ ಅಂದ್ರೆ ಈ ರೀತಿಯಾಗಿ ಅದನ್ನ ದುರುಪಯೋಗ ಮಾಡ್ಕೊಳ್ತಾರೆ ವ್ಯವಸ್ಥೆ ಅಂತ ಹೇಳಿ ನಾವ್ಯಾರು ಒಪ್ಪಲಿಲ್ಲ. ಅದರಿಂದ ಏನು ಇವತ್ತು ಆಡಿಟ್ ಆಗ್ಬೇಕು, ರೀ ಆಡಿಟ್ ಅಂದ್ರೆ ಅದಕ್ಕೆ ಕೋರ್ಟ್ ಸ್ಟೇ ತರ್ತಾರೆ. ಒಳ್ಳೆ ಆಡಳಿತಾಧಿಕಾರಿ ಆಗ್ಬೇಕು ಅಂದ್ರೆ ಅದಕ್ಕೆ ಕೋರ್ಟ್ ಸ್ಟೇ ತರ್ತಾರೆ. ಯಾಕಿದ್ರೆ ಏನ್ ಉದ್ದೇಶ ಆಗಿದ್ರೆ? ಈಗ ನಾವೇನಾದ್ರೂ ಕರೆಕ್ಟ್ ಆಗಿದ್ರೆ ತನಿಖೆ ಆಗ್ಲಿ ಬಿಡಿ, ಯಾಕೆ ಅದಕ್ಕೆಲ್ಲ ಅಡ್ಡ ತರ್ತಾ ಇದ್ದೀರಾ? ಯಾವ್ದಕ್ಕೆ ಪ್ರತಿಯೊಂದಕ್ಕೂ ಅಡ್ಡ ತಂದು ಪ್ರತಿಯೊಂದು ಯಾಕೆ ಅಡ್ಡ ಆಗ್ತದೆ ಅಂದ್ರೆ ನೀವು ನೆಕ್ಸ್ಟ್ ಏನಾದ್ರೂ ಮತ್ತೆ ಅಧಿಕಾರಿಗೆ ಬಂದ್ಬಿಟ್ರೆ ಅದನ್ನೆಲ್ಲ ಅಡ್ಡ ಹಾಕ್ಬೇಕು, ಯಾರು ಸುಮ್ಮನೆ ಕೊಡೋದಿಲ್ಲ. ಈಗ ಏನು ಬೆಳಕಿಗೆ ಬಂದಿದೆ, ಖಂಡಿತ ಇದು ಹೊರತರ್ತಕ್ಕಂಥದ್ದು. ಇದ್ರ ಬಗ್ಗೆ ನಾವು ಅಂತಿಮ ತಾರ್ಕಿಕ ಅಂತ್ಯ ಆಗ್ಬೇಕು. ಯಾರು ಇವತ್ತು ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗುವಂತದಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ.
ಸರ್,
ಸರ್, ಯಾರು ಭಾಗಿಯಾಗಿದ್ದಾರೆ ಸರ್? ಯಾಕೆ ಹೆಸರು ಹೇಳ್ತಾ ಇಲ್ಲ ಸರ್?
ಯಾರಿದ್ದಾರೆ ಸರ್?
ನೋಡಿ ಈಗ ತನಿಖೆ ಆಗ್ತಾ ಇದೆ. ಈಗ ನೋಡಿ ಕೇಸುಗಳಾಗಿದ್ದಾವೆ. ಯಾರ
ಯಾರ ಅವಧಿಯಲ್ಲಿ ಆಗಿದೆ ಅದನ್ನ ಹೇಳ್ಬೋದು ಸರ್.
ಈಗ ನಾನು ಯಾರ ಅವಧಿ ಮತ್ತೊಂದು ನಿಮ್ಗೆಲ್ಲ ಗೊತ್ತಿದೆ, ನಾನು ಜವಾಬ್ದಾರಿತ ಸ್ಥಾನದಲ್ಲಿದ್ದೀನಿ. ಇವೆಲ್ಲ ತನಿಖೆ ಆಗಿ ಅಂತಿಮವಾಗಿ ಅದ್ರ ಬಗ್ಗೆ ವರದಿ ಬರ್ದಿರಾ ಸುಮ್ಮನೆ ನಾನು ಹೆಸರು ತಗೋಂಥದ್ದು ಮತ್ತೊಂದು ಒಳ್ಳೇದಲ್ಲ. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಅಲ್ಲಿ ಕೇಸುಗಳಾಗಿದ್ದಾವೆ, ಕೇಸುಗಳಲ್ಲಿ ಯಾರ್ಯಾರ ಹೆಸರಿದೆ ಅನ್ನೋದು ಗೊತ್ತಿದೆ ನಿಮ್ಗೆ. ಅದರಿಂದ ಏನೇನಾಗಿದೆ ಅನ್ನೋದು ತನಿಖೆ ಆಗ್ಲಿ. ಈಗ ಅದಕ್ಕೂ ಸ್ಟೇ ತರಕ್ ಹೋಗಿದ್ದಾರೆ, ಅದಕ್ಕೂ ಒಂದೆರಡು ಪ್ರಕರಣದಲ್ಲಿ ಸ್ಟೇ ತಂದಿದ್ದಾರೆ. ಯಾಕೆ ಸ್ಟೇ ತರಬೇಕು?
ಯಾರು ತಂದಿಲ್ಲ ಸರ್?
ಯಾರೋ ಹೋಗಿದ್ದಾರೆ ಅಲ್ಲಿ, ಯಾರ್ಯಾರ ಮೇಲೆ ಕೇಸ್ ಆಗಿಲ್ಲ ಅವ್ರು ಹೋಗಿದ್ದಾರೆ. ಅದರಿಂದ ಹೈಕೋರ್ಟ್ ಹತ್ರ ಸ್ವಲ್ಪ ನೀವು ಅಡ್ಡಾಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಯಾರು ದಿನ ಬೆಳಗ್ಗೆ ಸಾಯಂಕಾಲ ಹೈಕೋರ್ಟ್ ಹತ್ರ ಇರ್ತಾರೆ ಅಂತ ಗೊತ್ತಾಗುತ್ತೆ. ಅದರಿಂದ.
ಸರ್, ಈಗ ಆ ವಿಷಯ.